ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮೇಳಗಟ್ಟೆ ಗ್ರಾಮದಲ್ಲಿ ಮಾನವೀಯತೆ ಮೆರೆಯುವಂತಹ ದುರಂತ ಎದುರಾಗಿದೆ. ವಯೋವೃದ್ಧ ದಂಪತಿಯನ್ನ ಸಹಿತವಾಗಿ ಮಾನಸಿಕ ಅಸ್ವಸ್ಥ ಮಗನನ್ನ ಮನೆಯಿಂದ ಹೊರಗೆ ಹಾಕಿ ಸ್ಥಳೀಯ IDFC bank ಅಧಿಕಾರಿಗಳು ಮನೆಗೆ ಬೀಗ ಹಾಕಿದ ಘಟನೆ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. 60 ವರ್ಷದ ಸಹದೇವಪ್ಪ ಕೊಳೂರು ಕಳೆದ 2 ವರ್ಷಗಳ ಹಿಂದೆ IDFC ಬ್ಯಾಂಕ್ನಲ್ಲಿ ಗೃಹ ಸಾಲವನ್ನ ತೆಗೆದುಕೊಂಡಿದ್ರು. ಮನೆ ನವೀಕರಣ ಹಾಗೂ ಮಗಳ ಮದುವೆಗಾಗಿ ಸಾಲವನ್ನ ಮಾಡಿದಂತಹ ಈ ದಂಪತಿ ಶ್ರದ್ಧೆಯಿಂದ 1.5 ವರ್ಷ ಸಾಲದ ಕಂತುಗಳನ್ನ ಕಟ್ಟಿದ್ರು. ಆದ್ರೆ ಅನಾರೋಗ್ಯ ಸಮಸ್ಯೆ ಎದುರಾದ ಹಿನ್ನೆಲೆಯಲ್ಲಿ ಸಹದೇವಪ್ಪ ಅವರು ಕೆಲಸ ಮಾಡಲಾಗದೆ ಬಿದ್ದಿದ್ದರಿಂದ ಕಳೆದ 6 ತಿಂಗಳಿನಿಂದ ಸಾಲ ಕಂತು ಪಾವತಿಸೋಕೆ ಆಗಿಲ್ಲ. ಅವರ ಪತ್ನಿ ಗಿರಿಜವ್ವ ಮನೆಯ ಕೆಲಸಗಳ ಮೂಲಕ ಕುಟುಂಬವನ್ನ ನಡೆಸ್ತಾ ಇದ್ರು. ಮನೆಯಲ್ಲಿ ಮಾನಸಿಕ ಅಸ್ವಸ್ಥ ಮಗನ ಜವಾಬ್ದಾರಿ ಕೂಡ ಇವರ ಮೇಲೆ ಇತ್ತು. ಈ ಮಧ್ಯೆ ಸಹದೇವಪ್ಪ ಕಟ್ಟಡ ಕಾಮಗಾರಿಯ ವೇಳೆ ಮೇಲಿಂದ ಬಿದ್ದು ಕಾಲನ್ನ ಮುರ್ಕೊಂಡಿದ್ರು. ಅವನಿಂದ ಇನ್ನು ಮುಂದೆ ದುಡಿಯೋಕೆ ಸಾಧ್ಯವಿಲ್ಲ ಅನ್ನುವಾಗ ಈ ಸಂದರ್ಭ ಬ್ಯಾಂಕ್ ಯಾವುದೇ ಅಧಿಕೃತ ನೋಟಿಸ್ ನೀಡದೆ ನೇರವಾಗಿ ಮನೆಗೆ ಬಂದು ಕುಟುಂಬದ ಸದಸ್ಯರನ್ನ ಹೊರಗೆ ಹಾಕಿ ಬೀಗ ಹಾಕಿದ ಘಟನೆ ಈಗ ಶಾಕ್ ಅನ್ನ ನೀಡಿದೆ. ಈ ಅನಾಹುತದ ಬಗ್ಗೆ ಸ್ಥಳೀಯರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು, ಇದು ಸಂಪೂರ್ಣ ಮಾನವೀಯತೆಯ ಕಳೆದು ಬಿಟ್ಟಿರುವಂತಹ ಪ್ರಕರಣ ಅಂತ ಕಾಣಿಸಿದ್ದಾರೆ. ಯಾವುದೇ ಎಚ್ಚರಿಕೆ ಅಥವಾ ನೋಟಿಸ್ ಇಲ್ಲದೆ ಕುಟುಂಬವೊಂದನ್ನ ರಸ್ತೆಗೆ ತಳ್ಳಿರುವ ಬ್ಯಾಂಕ್ ಕ್ರಮವನ್ನ ಇದೀಗ ಸ್ಥಳೀಯರು ವಿರೋಧಿಸ್ತಾ ಇದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.